Hello friends, welcome to Shobha Creations. ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತಾ ಇದ್ದೀವಿ ಅಂದರೆ dark maroon colour boat neck blouse ನೋಡ್ತಾ ಇದ್ದೀವಿ. ಇದು ಬಂದು ಅದಕ್ಕೆ ಸ್ಯಾರಿ. ಇದು ನೋಡಿ, ಸ್ಯಾರಿ ಫುಲ್ಲು ಬಾಕ್ಸ್ ಮಾತ್ರನೇ ಇದೆ. ಮತ್ತು ಮೆರೂನ್ ಕಲರ್ ಮತ್ತು ಸಿಲ್ವರ್ ಕಲರ್ ಎರಡು ಸೇರಿ ಇದೆ. ಅದಕ್ಕೋಸ್ಕರನೇ ಈ ಬ್ಲೌಸ್ ರೆಡಿ ಮಾಡಿದ್ದೀವಿ. ಇದು ಬಂದು ಅದನ್ನ ಸೆರಗು, ಬೇರೆ ಏನು ಡಿಸೈನು ಇಲ್ಲ ಫ್ರೆಂಡ್ಸ್ ಇದರಲ್ಲಿ. ಸೊ ಈ ಥರ ಇರೋದ್ರಿಂದ ನಾವು ಯಾವ ರೀತಿ ಡಿಸೈನ್ ಮಾಡಿದ್ದೀವಿ ಅಂತ ನೋಡೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ರೆಡಿ ಮಾಡಿದ್ದೀವಿ ಬೋಟ್ ನೆಕ್. ಈಗ ಫ್ರಂಟ್ ತೋರಿಸ್ತೀನಿ. ಫ್ರಂಟ್ ಈ ರೀತಿ ಇರುತ್ತೆ. ಫ್ರಂಟಲ್ಲಿ ತುಂಬ ಡಿಸೈನ್ ಬೇಡ ಅಂತೇಳಿ ಸುಮ್ಮನೆ ಎರಡೇ ಎರಡು ಲೀಫು ಎರಡು ಫ್ಲವರ್ ಬರೋ ಥರ ಮಾತ್ರ ಹಾಕಿದ್ದೀನಿ. ಈಗ ಸ್ಲೀವ್ ನೋಡೋಣ. ಇದು ಸ್ಲೀವ್ ಫ್ರೆಂಡ್ಸ್. ಇದು ಆಫ್ಟರ್ ಸ್ಟಿಚಿಂಗ್ ನಾನು ನಿಮ್ಗೆ ಹಾಕ್ತೀನಿ. ಇಲ್ಲಿ ಬ ಇಲ್ಲಿಂದ ಇಲ್ಲಿವರೆಗೂ ಹ್ಯಾಂಗಿಂಗ್ಸ್ ಹಾಕೋಣ ಅಂದ್ಕೊಂಡಿದ್ದೀನಿ ನಾನು. ಆಫ್ಟರ್ ಸ್ಟಿಚಿಂಗ್ ಹೇಗಿದೆ ಅಂತ ಒಂದು ಶಾರ್ಟ್ಸ್ ವೀಡಿಯೋ ಹಾಕ್ತೀನಿ. ಇದು ಹೇಗೆ ಮ ರೆಡಿ ಮಾಡಿದ್ದೀವಿ ಅಂತ ನೋಡೋಣ. ಫಸ್ಟ್ ಬಂದು ಎರಡು ಎರಡು ಅಲ್ಲದು ಮೂರು ಲೈನ್ ಜರಿ ಥ್ರೆಡ್ಡಲ್ಲಿ ಹಾಕಿದ್ದೀನಿ. ಜರಿ ಥ್ರೆಡ್ಡಲ್ಲಿ ಚೈನ್ ಸ್ಟಿಚ್ ಹಾಕಿ ಜಿಗ್ಜಾಗ್ ಕೊಟ್ಟಿದ್ದೀನಿ. ಯಾಕಂದರೆ ಇದನ್ನು ನಾವು ಕಟ್ ಮಾಡಿ ತೆಗಿತೀವಿ. ಸೊ ಇದು ಬಂದು ಈ ಚಿಕ್ಕ ಚಿಕ್ಕ ದಾರಗಳು ಬಂದು ಇದ್ರಲ್ಲಿ ಕಾಣಿಸ್ಬಾರ್ದು ಅನ್ನೋದಕ್ಕೋಸ್ಕರ ಜಿಗ್ಜಾಗ್ ಕೊಟ್ಟು ಫಿನಿಶ್ ಮಾಡಿದ್ದೀನಿ. ಇದನ್ನು ಕಟ್ ಮಾಡಿ ನಾವು ಎತ್ಬಿಡ್ತೀವಿ. ಇದಕ್ಕೆ ಬೇಕಾದರೆ ನಾವು ನೆಟ್ ಕೂಡ ಕೊಟ್ಟಿರ್ಬೋದಾಗಿತ್ತು. ನನಗೆ ನೆಟ್ ಕೊಡೋದೆಲ್ಲ ಇಷ್ಟ ಇಲ್ಲ, ಅದಕ್ಕೋಸ್ಕರ ಇದನ್ನು ಹಾಗೆ ಜಿಗ್ಜಾಗ್ ಮಾತ್ರ ಕೊಟ್ಟು ಫಿನಿಶ್ ಮಾಡಿದ್ದೀನಿ. ಇದನ್ನು ಕಟ್ ಮಾಡಿ ಎತ್ತೀನಿ ನಾನು. ಆಮೇಲೆ ಒಂದು ಲೈನ್ ಶುಗರ್ ಬೀಡ್ ಕೊಟ್ಟಿದ್ದೀನಿ, ಒಂದು line pearl bead, white bead number two ಕೊಟ್ಟಿದ್ದೀನಿ, ಮತ್ತು ಒಂದು ಲೈನ್ ಶುಗರ್ ಬೀಡ್ ಕೊಟ್ಟಿದ್ದೀನಿ ಅಷ್ಟೇ. ಇದರಲ್ಲಿ ಬಾರ್ಡ್ರ್ ಅಷ್ಟೇ. ಆಮೇಲೆ ಈ ರೀತಿ ನೋಡಿರ್ಬೋದು, ನಾ ಟ್ರೇಸಿಂಗ್ ಪೇಪರ್ ಹಾಕಿ ಹಾಕಿರ್ತೀನಿ ನೋಡಿ ಫ್ರೆಂಡ್ಸ್. ಒಂದು ನಿಮಿಷ ಇರಿ, ನಾನು ಟ್ರೇಸಿಂಗ್ ಪೇಪರ್ ತೊಗೊಂಡು ಬಂದು ತೋರಿಸ್ತೀನಿ ನಿಮಗೆ ಯಾವ ರೀತಿ ಟ್ರೇಸ್ ಮಾಡಿದ್ದೀನಿ, ಅದನ್ನು ಹೇಗೆ ಬ್ಲೌಸಿಗೆ ಕನ್ವರ್ಟ್ ಮಾಡಿದ್ದೀನಿ ಅನ್ನೋದನ್ನು ತೋರಿಸ್ತೀನಿ ನಿಮಗೆ. ನೋಡಿ ಫ್ರೆಂಡ್ಸ್, ಇದು ಬಂದು ಈ ಬ್ಲೌಸ್ಗೆ ರೆಡಿ ಮಾಡಿರೋ ಟ್ರೇಸಿಂಗ್ ಪೇಪರ್.
ಈ ರೀತಿ ಟ್ರೇಸಿಂಗ್ ಪೇಪರ್ ತೊಗೊಂಡು ಟ್ರೇಸ್ ತಗೊಂಡು ಡಿಸ್ ಔಟ್ಫಿಟ್ ಔಟ್ಫಿಟ್ ಈ ಥರ ಇರುತ್ತೆ. ಫ್ರಂಟಿಗೆ ಬಂದು ಯಾವ ಟ್ರೇಸು ಮಾಡಿಲ್ಲ, ಸುಮ್ಮನೆ ಅದರಲ್ಲಿರೋ ಎರಡು ಮೋಟಿಫ್ ಮಾತ್ರ ತೆಗೆದು ಹಾಕಿರ್ತೀನಿ. ಈಗ ಸ್ಲೀವ್ಗೆ ಟ್ರೇಸ್ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಬಂದು ಸ್ಲೀವ್ಗೆ ಟ್ರೇಸಿಂಗು. ಇದರಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ಈ ಫ್ಲವರು ಈ ಫ್ಲವರು ಮತ್ತು ಇದೆರಡು ತೆಗೆದುಬಿಟ್ಟೆ. ಯಾಕಂದರೆ ತುಂಬ ಒಂಥರ ಚೆನ್ನಾಗಿಲ್ಲ ಅನ್ನಿಸ್ತು ನನಗೆ. ಅದಕ್ಕೋಸ್ಕರ ಇವೆ ಇದು ಇವು ಇವೆರಡು ಕಟ್ ಮಾಡಿ ಹಾಕಿರ್ತೀನಿ ನೋಡಿ. ಓಕೆ ಫ್ರೆಂಡ್ಸ್, ನಿಮಗೆಲ್ಲ ಈ ಡಿಸೈನ್ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಮರೀದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.